ಹೇಳಿ ಅಂದ್ರೆ ಮಧ್ವೇ ಚೆನ್ನಾಗಿತ್ತಾ ಊಟ ಎಲ್ಲ ಓ ಅತ್ತೆ ತುಂಬಾ ಚೆನ್ನಾಗಿತ್ತು ನಿಮ್ಮದು ಹ ಅಡಗೆ ಎಲ್ಲ ನಾನು ಈ ತರ ಊಟ ಎಲ್ಲ ಮಾಡಿ ತುಂಬಾ ದಿನನೇ ಆಗಿತ್ತು ಗೊತ್ತಾ ಫಾರಿನ್ ಅಲ್ಲಿ ಈ ತರ ಊಟ ಎಲ್ಲ ಸಿಗದೇ ಇಲ್ಲ ಅದಕ್ಕೆ ಹೇಳಿ ಅಂದ್ರೆ ನಾನು ಮಾಡ್ತಿದ್ದೆ ನಿಮಗೋಸ್ಕರ ಅಂತನೇ ಹ ಅಪ್ಪ ಅಮ್ಮ ಎಲ್ಲೋ ಅಪ್ಪ ಅಮ್ಮ ಯಾವ ಅಪ್ಪ ಅಮ್ಮ ಯಾವಪ್ಪ ಅಮ್ಮ ಇದೆ ಹೆಂಗೆ ಅಪ್ಪ ಅಮ್ಮ ಅವರು ಅವರು ಹೆಂಗೆ ಹೇಳ್ತಾ ಅಮ್ಮ ಅವರ ಇಲ್ಲೇ ಹೊರ್ಗಡೆ ಇದ್ದಾರೆ ಆಂಟಿ ಹ ಬರ್ತಾರೆ ಇರಿ ಅದು ನೀವು ಸಡನ್ ಆಗಿ ಕೇಳಿದ್ರಲ್ಲ ಅಪ್ಪ ಅಮ್ಮ ಅಂತ ನನಗೆ ಕನ್ಫ್ಯೂಸ್ ಆಯ್ತು ಅದಕ್ಕೆ ಹಂಗಂದೆ ಬರ್ತಾರೆ ಬರ್ತಾರೆ ಊಟ ಮಾಡಕ್ಕೆ ಹೋಗಿದ್ರಲ್ಲ ಅವ್ರೂ ಬರ್ತಾರೆ ಊಟ ಮಾಡ್ಕೊಂಡು ಹೌದಾ ಏನ್ರಿ ನೀವು ಈ ತರ ಎದ್ದು ಆಗೋಯ್ತು ಮಾಡ್ತಾರಪ್ಪ ಹಾಂ ಬರ್ತಾರೆ ಇರಿ ಅತ್ತೆ ನೀವೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡಿ ಅವ್ರಿಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ ಅಂತೆ ಹೋಗ್ಬೇಕು ಅಂತ ಹೇಳ್ತಾ ಇದ್ರು ಹೌದಾ ಹೌದು ಅತ್ತೆ ತುಂಬ ಬಿಸಿ ನಮ್ಮ ಅಪ್ಪ ಅಮ್ಮನೂನು ನನಗೇನಂದ್ರೆ ಮದ್ವೆ ಇರೋದ್ರಿಂದ ನಾನು ಸ್ವಲ್ಪ ಫ್ರೀ ಮಾಡ್ಕೊಂಡು ಬಂದಿದ್ದೀನಿ ಅಷ್ಟೇ ಇಲ್ದಿದ್ರೆ ತುಂಬ ಬಿಸಿ ನಾನು ಹ್ಞೂ ಅಯ್ಯೋ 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 ಅಷ್ಟೊಂದು ಬಿಸಿ ಮತ್ತೆ ಅಷ್ಟು ದೊಡ್ಡ ಕೆಲಸ ತಗಿದಿರಾ ಅಷ್ಟು ದೊಡ್ಡ ಸಂಬಳ ತಗೋಬೇಕಾದ್ರೆ ಬಿಸಿ ಇರದೇ ಇದ್ರೆ ಹೆಂಗ್ ನಡೆಯುತ್ತೆ ಹೇಳಿ ಹಾ ಬಿಸಿ ಇರಲೇಬೇಕು ಮತ್ತೆ ಆವಾಗ್ಲೇ ಮನುಷ್ಯನಿಗೆ ಬೆಲೆ ಯಾವಾಗ್ಲೂ ಫ್ರೀ ಆಗಿದ್ರೆ ಬೆಲೆನೇ ಕೊಡಲ್ಲ ಜನಗಳು ಯಾರಾದ್ರೂ ಕರೆದ ತಕ್ಷಣ ಸಿಕ್ಕ್ರೆ ಅದಕ್ಕೆ ಬೆಲೆ ಇರಲ್ಲ ಅದೇ ಒಂದು ವಸ್ತು ಬೇಕಾದ ತಕ್ಷಣ ಕೈ ಸಿಕ್ಕರೆ ಯಾವ್ದು ಬೆಲೆ ಇರಲ್ಲ ಅದೇ ಕಷ್ಟಪಟ್ಟು ಆ ವಸ್ತು ತಗೊಂಡ್ರೆ ಅವಾಗ ಎಷ್ಟು ಬೆಲೆ ಇರುತ್ತೆ ಹೇಳಿ ಹಂಗೆ ಮನುಷ್ಯನ್ಗು ಬೇಕಾದಾಗ ಮಾತಾಡಿದ ತಕ್ಷಣ ಮಾತಾಡಿದ್ರೆ ಬೆಲೆ ಇರಲ್ಲ ಮಾತಾಡ್ಸಿ ಬಿಜಿ ಇದೀವಿ ಅಂತ ಹೇಳಿ ಆಮೇಲೆ ಮಾತಾಡ್ಸಿದ್ರೆ ಎಷ್ಟು ಗೌರವ ಇರುತ್ತೆ ನನಗೆ ಗೊತ್ತಿಲ್ವಾ ಓ ಬಂದ್ರಲ್ಲ ಬೀಗ್ರು ಬೀಗ್ರೆ ಬರೀ ಬರಿ ಬರಿ ಕುತ್ಕೊ ಬರೀ ನೋಡಿ ಜಯಮ್ಮ ಅವ್ರೆ ನಮಗೆ ಕುತ್ಕೊಮಕ್ಕೆಲ್ಲ ಟೈಮ್ ಇಲ್ಲ ಕೆಲಸ ಇದೆ ಬೇಗ ಹೋಗ್ಬೇಕು ಹಾಂ ನನ್ನ ಮಗನ ಬೇಕಂದ್ರೆ ಇವತ್ತು ತಿರ್ಸ್ಕೊಂಡು ನಾಳೆ ಕಳಿಸಿ ನಾಳೆ ಇಲ್ಲ ನಾಡಿದ್ದು ಕಳಿಸಿ ನಾವಂತೂ ಹೋಗ್ಲೇಬೇಕು ಹ್ಞೂ ನಾವಿಲ್ಲಾಂದರೆ ಅಲ್ಲಿ ಕೆಲಸನೇ ಆಗಲ್ಲ ಹೌದಾ ಸರಿ ಸರಿ ಆಯ್ತು ಹೋಗಿ ಬರಂತೆ ಬನ್ನಿ ಜಾನಿ ಜಾನಿ ಹ ನಾವಿ ನೋರ್ಡ್ತಿವಿ ಓಕೆ ಡೇಡಿ ಹೊರಡ್ತೀವಿ ಅಂತ ಹೆಳ್ದೆ ಅದು ನಮಗೆ ಹೇಳಿದ್ದಲ್ಲ ಯಾವಾಗ ಕೊಡ್ತೀಯಾ ಅದನ್ನ ಆಮೇಲೆ ನೋಡಿಕೊಳ್ಳೋಣ ನೀವು ಹೊರಡಿ ೋರ್ಡಿ ಆ ಏನೋ ಹೇಳ್ತಾ ಇದ್ರೆ ನಮ್ಮ ಅಳಿ ಅಂದ್ರಿಗೆ ಅವರ ಅಪ್ಪವರು ಆ ಏನಣ್ಣ ಏನು ಇಲ್ಲ ಅತ್ತೆ ನಿಮ್ಮ ಅತ್ತೆ ಮನೆ ತುಂಬಾ ಚೆನ್ನಾಗಿದೆ ಜಾಸ್ತಿ ದಿನ ಇಲ್ಲೇ ಇದ್ದ ಬಿಡಬೇಡ

ீகரு நோட் நமஸ்காரா நீல் அவர் மக ஃபாரின் அமெரிக்க அமெரிக்க கர் தரியாந்திரே அமெரிக்கா

ಹೇ ಅಂತ ಹೇಳಲ್ವಾ ನೀನು ಆ ತರ ಅದೇ ಯಾವ ಸಿಟಿ ಆಗಿದಾರೆ ಹೇ ಯಾವ ಏರಿಯಾ ಅಂತ ಕೇಳ್ತಾ ಇರೋದು ನೀನೇನ್ ಅಂಗಾರ್ತೀಯಾ ಜಾನಿ ನೀನೇ ಹೇಳಪ್ಪ ಅಮೆರಿಕಾದಗೆ ನಾನು ನ್ಯೂಯಾರ್ಕ್ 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 ಹಾ ಹೇಳಿ ಗೊತ್ತಾಯ್ತೇನೇ ಎಲ್ಲಸ್ಪಕಾ ನೀನ್ ಯರ್ಕೋ ನೀನ್ ಯರ್ಕೋ ಅನ್ನ ಜಾಗದಗೆ ಐದರಂತೆ ಅಂದ್ರು ಹಾ ಅಯ್ಯೋ ಜೈಂಗಾ ಅಕ್ಕ ಅದು ನೀನ್ ಅಲ್ಲ ನ್ಯೂಯಾರ್ಕ್ ನೀ

ಬುದ್ಧಿ ಇಲ್ಲ ಅಮೇರಿಕ್ ಹೋಗ್ತಿಯಲ್ಲ ಅವಾಗ ಇಂಗ್ಲಿಷ್ ಎಲ್ಲ ಕಲ್ತ್ಕೊಂಡು ನಮ್ಮೂರಾಗ ಇಂಗ್ಲಿಷ್ ಸುಮ್ಮನಿರು ಅವಾಗ ಬಾನುಗೆ ಸರಿಯಾಗಿ ತಿರ್ಸ್ಕೊಡುವಂತೆ ಈಗ ನಿನಗೆ ಇಂಗ್ಲಿಷ್ ಬರಲ್ವಲ್ಲ ಅದಕ್ಕೆ ಆಡ್ಕೊಂಬಾಳೆಂಬಿ ಲಕ್ಷ್ಮಕ ನೀನ್ ಒಬ್ಳೆ ಕಣೆ ನನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿರೋದು ಹ್ಮ್ ನಾನ್ ಅಮೇರಿಕಕ್ಕೆ ಹೋಗ್ಬರ್ಲಿ ಆಮೇಲೆ ಟಸ್ಸು ಪುಸ್ಸು ಅಂತ ಇಂಗ್ಲೀಷ್ ನ ಮಾತಾಡ್ತೀನಿ ಅವ್ರಲ್ಲ ಅಮೇರಿಕರು ಹೆಂಗ್ ಮಾತಾಡ್ತಾರೋ ನಾನು ಹಂಗೆ ಕಲ್ತ್ಕೊಂಡ್ ಬರ್ತೀನಿ ನೋಡ್ತಾ ಇರ್ರಿ ಹೌದೌದು ಲಸ್ಮಕ್ಕ ಒಬ್ಬಳಿಗೆ ನೀನ್ ಅರ್ಥ ಆಗೋದು ಏನು ಅಂತನ ಹ್ಮ್ ಇನ್ ಯಾರಿಗೂ ಅರ್ಥ ಆಗಲ್ಲ ಬಿಡು ಅಯ್ಯೋ ರೀ ನಮಗ್ ಟೈಮ್ ಆಗುತ್ತೆ ನಡಿರಿ ಓಡೋಣ ಸರಿ ಓಕೆ ಓಕೆ ಲೆಟ್ಸ್ ಗೋ ಸರಿ ನಮ್ಮ ಜಯಮ್ಮ ನಾವಿನ್ ಓಡ್ತೀವಿ ಓಕೆ ಅಣ್ಣ ಹೋಗ್ಬಿಟ್ ಬನ್ನಿ ನೀವು ಬಂದು ತುಂಬಾ ಸಂತೋಷ ಆಯ್ತು ನಮ್ಮ ಊರಲ್ಲೆಲ್ಲ ನಾ ಅನುಮಾನ ಪಡೋರು ಅವ್ರು ಬರಲಿಲ್ಲ ಅವ್ರ ಅಪ್ಪ ಅಮ್ಮ ಬರಲಿಲ್ಲ ನೀವು ಹೋಗಲಿಲ್ಲ ಅವ್ರ ಊರಿಗೆ ಅವ್ರು ಏನು ಅಂತಾನ ನೀವು ಬಂದಿದ್ದಕ್ಕೆ ನಮಗೆ ಸಮಾಧಾನ ಆಯ್ತು ನಮ್ಮ ಊರಿನ ಜನಗಳಿಗೂ ನಂಬಿಕೆ ಬಂತು ನನ್ನ ಅಳಿಯ ಫಾರಿನ್ ಆಗಿದ್ದಾನೆ ಅಂತಾನ ಹಾಂ ಓಹ್ ಹೌದಾ ಸರಿ ಆಯ್ತು ಈಗ ನಾವು ಬಂದಿದ್ದಾಯ್ತಲ್ಲ ನಾವು ಹೊಡ್ತೀವಿ ನಮಸ್ಕಾರ ಕಾಣ ಸರಿ ಹೋಗಿ ಬರ್ರಿ ಜಾನಿ ನಾವು ಹೋಗ್ತಾ ಇದೀವಿ ಆಯ್ತು ಆಯ್ತು ಹೋಗಿ ಮಮ್ಮಿ ಡ್ಯಾಡಿ ಹೋಗ್ರಿ ನಾನು ಬಂದು ಮೀಟ್ ಮಾಡ್ತೀನಿ ಓಕೆ ಬಾಯ್ ಬಾಯ್ ಡ್ಯಾಡಿ ಬಾಯ್ ಮಮ್ಮಿ ಮತ್ತೇ ಮಾವ ಹೋಗಿ ಬರ್ತೀರಾ ಹುಷಾರು ಆಯ್ತಮ್ಮ ಹೋಗಿ ಬರ್ತೀವಿ ನೀವೆಲ್ಲ ಶಾಸ್ತ್ರ ಮುಗಿಸ್ಕೊಂಡು ನಿಧಾನಕ್ಕೆ ಬರ್ರಿ ಬರ್ತೀವಿ ಜಯಮ್ಮ ಅಂತೂ ಇಂತೂ ಒಡಿತಲ್ಲ ಲಾಟ್ರಿ ನಿನ್ಗೆ ಹಾ ನೀನು ಅಮೆರಿಕಾಕ್ಕೆ ಹೋಗ್ತೀಯಾ ನಿನ್ ಮಗಳ ಜೊತೆಗೆ ಹಾ ಹ್ಞೂ ಕರ್ಕೊಂಡೋಗ್ತೀನಲ್ವಾ ಅಮೆರಿಕಕ್ಕೆ ನಾನು ಬರ್ತೀನಿ ಆಯ್ತತೆ ವೀಸಾ ಪಾಸ್ಪೋರ್ಟು ಎಲ್ಲ ಮಾಡಿಸ್ಮೇಲೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ನಾನು ನಾನಿದ್ದಂಗೆ ನೀವು ಯಾಕೆ ಚಿಂತೆ ಮಾಡ್ತೀರಾ ಹೇಳ್ರಿ ಹಾಂ ಹೋಗೋಣ ಬಿಡಿ ಅಲ್ಲಿ ನೀವು ಅಮೇರಿಕಾ ನೋಡಿಕೊಂಡು ಬರುವರಂತೆ ಅಯ್ಯೋ ಅಯ್ಯೋ ತಾಳಿಯ ಯಾರಿಗೂ ಸಿಗದಾಳಿ ಅಂದ್ರೆ ನಿಮ್ಮ ತಾಳಿಯ ಸಿಕ್ಕಿರೋದು ನನ್ನ ಪೂರ್ವ ಜನ್ಮದ ಪುಣ್ಯ ನನ್ನ ಮಗಳಂತೂ ಅದೃಷ್ಟನೋ ಅದೃಷ್ಟ ಹ್ಮ್ ನಮ್ಮ ಅಣ್ಣನ ಒಬ್ಳು ನಂದಿನಿ ಅಂತ ಇದ್ದಾಳೆ ಅವಳು ನನ್ನ ಮಗಳಿಗಿನ ಚೆನ್ನಾಗಿ ಓದವಳೆ ಆದ್ರೆ ಹೋಗಿ ಹೋಗಿ ಹಾ ಸಿದ್ದು ದನ ಕಾಯಿ ಅನ್ನ ಆದ್ಲು ಯಾರ್ ಆದ್ರೆ ನನ್ನ ಮಗಳು ಹಂಗ್ ಮಾಡ್ಲಿಲ್ಲ ಒಳ್ಳೆ ಹುಡುಗನೇ ಓಡದ್ ಹೆಂಗೋ ಹೆಂಗ ಇಷ್ಟು ದಿನ ಕಾದಿಕ್ಕೂ ಫಾರಿನ್ ಹುಡುಗನೇ ಸಿಕ್ಕಿದ್ರಿ ಹ್ಮ್ ನಮ್ಗಂತೂ ಎಷ್ಟು ಸಂತೋಷ ಆಗ್ತಿದೆ ಗೊತ್ತಾಳಿ ಅಂದ್ರೆ ಯಾವಾಗ ನೀವ್ ಹೋಗೋದು ಅಮೆರಿಕಕ್ಕೆ ಅಲ್ಲ ಕಣೆ ಜಯಮ್ಮ ಈಗಿನ ಮದುವೆ ಆಗೈತೆ ಅಲ್ಲಿ ಅಮೆರಿಕಕ್ಕೆ ಯಾವಾಗ ಹೋಗೋದು ಅಂತ ಕೇಳ್ತಾ ಇದೆಯಲ್ಲ ಒಂದ್ ಎರಡ್ ದಿವಸ ಮಗಳು ಅವಳಿಗೆ ಇಲ್ಲೇ ಇಟ್ಕೊಂಡು ಅವ್ರಿಗೆಲ್ಲ ಚೆನ್ನಾಗಿ ಊಟಕ್ಕೆ ಅಡಿಗೆ ಮಾಡಾಕಿ ಚೆನ್ನಾಗಿ ನೋಡ್ಕೊಂಡು ಅವ್ರದ್ದು ಶಾಸ್ತ್ರ ಗೀಸ್ತ್ರ ಎಲ್ಲ ಮುಗಿಸಿ ಆಮೇಲೆ ಕಳಿಸು ಆಮೇಲೆ ಅವ್ರು ಹೋದ್ಮೇಲೆ ನಿನ್ಗೂನು ವೀಸಾ ಪಾಸ್ಪೋರ್ಟ್ ಎಲ್ಲ ಮಾಡಿಸಿ ಆಮೇಲೆ ನಿನ್ನೂ ಕರ್ಕೊಂಡು ಹೋಗ್ತಾರೆ ಹಾ ಹೌದಾಳಿ ಅಂದ್ರೆ ಸರಿ ಆಯ್ತು ಇವರಿಬ್ರು ಶಾಸ್ತ್ರನ ಇವತ್ ರಾತ್ರಿ ಇಟ್ಕೊಳ್ಳೋಣ ಕಣಿ ಲಕ್ಷ್ಮಕ್ಕ ಬರ್ರಿ ಎಲ್ಲ ಒಂದ್ ಸ್ವಲ್ಪ ನಾ ಜೋಡಿಸಿರಂತೆ ರೂಮ್ ಎಲ್ಲ ನಾ ಡೆಕೋರೇಷನ್ ಮಾಡಿರಂತೆ ಹೂವ ತರ್ತೀನಿ ಹೆಂಗಿರ್ಬೇಕು ಅಂದ್ರೆ ಸ್ವರ್ಗ ಸ್ವರ್ಗ ಇದ್ದಂಗಿರ್ಬೇಕು ನಮ್ಮ ಹಳಿಯ ಮತ್ತೆ ನನ್ನ ಮಗಳಿಗೆ ಶಾಸ್ತ್ರ ಮಾಡೋ ರೂಮು ಹಾ ಹೂವ ಎಲ್ಲ ತರಕ್ಕೆ ಕಳ್ಸಿದೀನಿ ನನ್ ಮಗ ಜಗ್ಗುನ ಹಾ ಎಲ್ಲ ತರ್ತಾನೆ ಈ ಎಲ್ರು ಸ್ವಲ್ಪ ಅಲಂಕಾರ ಮಾಡಿ ಆಯ್ತಮ್ಮ ಮಾಡೋಣ ಸ್ವೀಟ್ ತರಿಸ್ತಿದ್ಯಾ ತಾನೆ ಸ್ವೀಟು ಹಣ್ಣು ಎಲ್ಲ ತರಿಸ್ಬೇಕು ಕಣಿಜಯ್ಯಮ್ಮ